ಸ್ನೇಹಿತರೆ, ಪಾರ್ಲಿಮೆಂಟ್ ಅಂತ ನಾವು ಯಾಕೆ ಕರಿತೀವಿ ನೋಡಿ, ಪಾರ್ಲಿಮೆಂಟ್ ಅನ್ನೋದು ನಮ್ಮ ಹೆಡ್ ಆಫೀಸು ನಮ್ಮ ಭಾರತದಲ್ಲಿ ಎಲ್ಲಿದೆ ನೋಡಿ, ಬ್ರಿಟಿಷ್ ಪಾರ್ಲಿಮೆಂಟಿನ ಹೌಸ್ ಆಫ್ ಕಾಮನ್ಸ್ ಸದನಕ್ಕೆ ಈಗ ನಾವು ಅದನ್ನು ಪಾರ್ಲಿಮೆಂಟ್ ಅಂತ ಈಗ ಕರಿತಾ ಇರೋದು. ಆದರೆ ಅದರ ಸದಸ್ಯರಿಗೆ ಮತ್ತು ಅದರ ಸಮಿತಿಗಳಿಗೆ ಇದ್ದ ಅಧಿಕಾರಗಳು, ಸವಲತ್ತುಗಳು ಮತ್ತು ಹಕ್ಕುಗಳನ್ನು ನಾವು ಪಾರ್ಲಿಮೆಂಟರಿ ಪ್ರಿವಿಲೇಜಸ್ ಅಂತ ನಾವು ಕರಿತಾ ಇರೋದು. ಈಗ ಬ್ರಿಟನ್ ದೇಶದಲ್ಲೂ ಕೂಡ ಅದೇ ರೀತಿ ಕರಿತಾ ಇದ್ದಾರೆ. ಆದರೆ ಇದೇ ರೀತಿ ಭಾರತದ ಸಂಸತ್ತಿಗೂ ಕೂಡ ನಮ್ಮ ರಾಜ್ಯಗಳ ಒಂದು ಶಾಸನ ಸಭೆಗಳಿಗೆ ನಾವೀಗ ಸಂಸದರಿಗೆ ಏನಂತ ಕರಿತೀವಿ, ಸಂಸದರಿಗೆ ಶಾಸನ ಸಭೆ ಏನಂತ ಇರುತ್ತಲ್ಲ, ಶಾಸಕರು ಅಂತ ಇರ್ತಾರಲ್ಲ, ಶಾಸಕರಿಗೆ ಸಂಸದೀಯ ಸಮಿತಿಗಳಿಗೆ, ಹಾಗೆ ಶಾಸನ ಸಭೆಯ ಸಮಿತಿಗಳಿಗೆ ಇರುವ ಒಂದು ಹಕ್ಕುಗಳನ್ನು, ಸ್ವಾತಂತ್ರ್ಯಗಳು ಹಾಗೂ ವಿನಾಯಿತಿಗಳನ್ನು ಒಟ್ಟಾಗಿ ಪಾರ್ಲಿಮೆಂಟರಿ ಪ್ರಿವಿಲೇಜನ್ ಅಂತ ಕೂಡ ಕರಿತೀವಿ. ಆದರೆ ನಮ್ಮ ಸಂವಿಧಾನದಲ್ಲಿ ಭಾರತದ ಸಂಸತ್ತಿಗೆ ಇರುವ ಪ್ರಿವಿಲೇಜಸ್ಗಳನ್ನು ನಾವು ಅನುಸೂಚಿ ನೂರ ಐದರಲ್ಲಿ ಹಾಗೂ ರಾಜ್ಯಗಳ ಶಾಸಕಾಂಗಗಳಿಗೆ ಮತ್ತು ಅವುಗಳ ಸದಸ್ಯರುಗಳಿಗೆ ಸಂಬಂಧಿಸಿದಂತೆ ಇರುವ ಒಂದು ಪ್ರಿವಿಲೇಜನ್ನು ನೂರ ತೊಂಬತ್ನಾಲ್ಕರಲ್ಲಿ ಕೂಡ ಉಲ್ಲೇಖಿಸಲಾಗಿದೆ ಅಂತ ಹೇಳ್ಬೋದು. ಆದರೆ ಈ ನಮ್ಮ ಪಾರ್ಲಿಮೆಂಟ್ ಅನ್ನೋ ಒಂದು ಕ್ಷೇತ್ರ ಎಲ್ಲಿದೆ ಹಾಗಾದರೆ? ಪಾರ್ಲಿಮೆಂಟ್ ಅನ್ನೋ ಕ್ಷೇತ್ರ ಅಂತ ಕರೆಯಲ್ಲ, ಆದರೆ ಪಾರ್ಲಿಮೆಂಟ್ ಅನ್ನೋ ಒಂದು ಈ ಒಂದು ಹೆಡ್ ಆಫೀಸ್ ಅಂತ ಕರಿತೀವಲ್ಲ, ಇದನ್ನ ಇದು ನಮ್ಮ ಡೆ ನವದೆಹಲಿ ಡೆಲ್ಲಿ ಡೆಲ್ಲಿಯಲ್ಲಿ ಕಂಡುಬರುತ್ತೆ. ಆದರೆ ಡೆಲ್ಲಿಯಲ್ಲಿ ನಮ್ಮ ಸಂಸದರು ಹೋಗಿ ಅಲ್ಲಿ ಏನು ಮಾಡ್ತಾರೆ, ಇಲ್ಲಿ ಏನೇನು ಕಾರ್ಯಗಳು ಮಾಡ್ತಾರೆ, ಮತ್ತು ಅಲ್ಲಿ ಪ್ರಧಾನಮಂತ್ರಿ ಏನು ಕಾರ್ಯಗಳನ್ನ ಕೊಡ್ತಾರೆ ನಮ್ಮ ಸಂಸದರಿಗೆ ನೋಡಿ. ಒಂದು ನಮ್ಮ ದೇಶದಲ್ಲಿ ಶಾಸಕರು, ಸಂಸದರು ಮತ್ತು ನೋಡಿ ಈ ಥರ ಪ್ರಧಾನಮಂತ್ರಿ ಕೆಳಗಡೆ ಎಲ್ಲ ಬರ್ತಾರಲ್ಲ, ರಾಜ್ಯಸಭೆ ಲೋಕಸಭೆ ಅಂತೆಲ್ಲ ಬರುತ್ತಲ್ಲ, ಇದೇ ರೀತಿನೇ ನಮ್ಮ ಸಂಸದರುಗಳು ಅಂದರೆ ಎಮ್ ಎಲ್ ಎ ಎಂ ಪಿಗಳು, ಎಮ್ ಎಲ್ ಎ ಅನ್ನೋದಕ್ಕಿಂತ ಎಂ ಪಿಗಳು ಮಾತ್ರ ಜಾಸ್ತಿ ಬರ್ತಾರೆ. ಎಂ ಪಿಗಳು ಮುಂದೆ ಏನು ಮಾಡ್ತಾರೆ ಹಾಗಾದರೆ, ಎಂ ಪಿಗಳು ಇದರಲ್ಲಿ ಏನೇನು ಸವಲತ್ತುಗಳು, ಏನೇನು ಯೋಜನೆಗಳನ್ನ ಪಡ್ಕೋತಾರೆ ಹೋಗಿ ನೋಡಿ. ಈಗ ನಮ್ಮ ಒಂದು ಕ್ಷೇತ್ರ, ಈಗ ಏನು ನಮ್ಮ ಒಂದು ಬೆಂಗಳೂರು ನಗರ ಕ್ಷೇತ್ರದಲ್ಲಿ ಒಬ್ಬ ಎಂ ಪಿ ಇರ್ತಾರೆ, ಐದಾರು ಜನ ಇರ್ತಾರೆ ಎಂ ಪಿ. ಆದರೆ ಒಬ್ಬರಲ್ಲಿ ಎಕ್ಸಾಂಪಲ್ ಉದಾಹರಣೆಗೆ ಒಬ್ಬರು ನಾವು ಹೋಗಿ ಪ್ರಧಾನಮಂತ್ರಿ ಮೋದಿಯನ್ನು ಮೀಟ್ ಮಾಡಿ ಅಲ್ಲಿ ಅವ್ರ ಹತ್ರ ಏನು ಯೋಜನೆಗಳನ್ನ ಸ್ಯಾಂಕ್ಷನ್ ಮಾಡಿಸ್ಕೊಂಡು ಬರ್ತಾರೆ, ಅಲ್ಲಿ ಯಾವ ಯೋಜನೆಗಳು ಬೇಕು ಇಲ್ಲಿ ನಮ್ಮ ಬೆಂಗಳೂರಿಗೆ, ಹಾಗಾದರೆ ಡೈರೆಕ್ಟಾಗಿ ಮುಖ್ಯಮಂತ್ರಿ ಪರ್ಮಿಷನ್ ಇಲ್ಲದೇ ಡೈರೆಕ್ಟಾಗಿ ಸಂಸದರಿಗೆ ಕೊಡ್ತಾರಾ, ಅದನ್ನೆಲ್ಲ ನೋಡಿ ಈಗ ವಿಡಿಯೋದಲ್ಲಿ ಬಿಡಿಸಿ ಹೇಳ್ತೀನಿ ನೋಡಿ. ಸಂಸದರು ಅಂತ ಬಂದರೆ ಈಗ ಒಂದು ಕ್ಷೇತ್ರದಲ್ಲಿ ಗೆದ್ದಿರ್ತಾರೆ, ಗೆದ್ದ ಮೇಲೆ ನೆಕ್ಸ್ಟ್ ಅವರು ಮೋದಿ ಕೈಲೇ ಇರುತ್ತೆ ಎಲ್ಲ ಅಧಿಕಾರ ಎಲ್ಲ ಮೋದಿ ಕೈಲೇ ಇರುತ್ತೆ. ಅಂದರೆ ಸೆಂಟ್ರಲ್ ಗೌರ್ಮೆಂಟು ಸಂಸದರು ಅಂತಂದರೆ ಸೆಂಟ್ರಲ್ ಗೌರ್ಮೆಂಟ್ಗೆ ಅವರು ಸೇರಿರ್ತಾರೆ. ಈಗ ನಮ್ಮ ಸ ಸ್ಟೇಟ್ ಗೌರ್ಮೆಂಟ್ಗೆ ಅವ್ರಿಗೆ ಸೇರಿರಲ್ಲ, ಯಾಕೆಂದರೆ ಸ್ಟೇಟ್ ಗೌರ್ಮೆಂಟ್ ಬಂದು ವಿಧಾನಸಭೆ ಕ್ಷೇತ್ರ, ವಿಧಾನಸಭೆ ಕ್ಷೇತ್ರಗಳು ಅಂದರೆ ನಮ್ಮ ಒಂದು ಎಮ್ ಎಲ್ ಎ ಅಂತ ಕ್ಷೇತ್ರ ಅಂತ ಬರುತ್ತಲ್ಲ ಅದು ಮಾತ್ರ ಸೇರಿರುತ್ತೆ. ಆದರೆ ಸೆಂಟ್ರಲ್ ಗೌರ್ಮೆಂಟ್ಗೆ M L M M L A ಅಲ್ದೇ ಎಂ ಪಿ ಅಂತ ನಾವೇನು ಕರಿತೀವಿ ಸಂಸದರು, ಆ ಕ್ಷೇತ್ರಗಳು ಮಾತ್ರ ಸೇರುತ್ತೆ. ಮತ್ತು ಅವಳ ಅವರ ಒಂದು ಸವಲತ್ತುಗಳ ಒಂದು ಸಮಿತಿ ಅಂತ ನಾವೇನು ಕರಿತೀವಿ, ಸಮಿತಿಯ ಒಂದು ಕಾರ್ಯಗಳು ಹೇಗಿರುತ್ತೆ ಅಂತಂದರೆ ನೋಡಿ, ಸದನದ ನಾಯಕನ ಜೊತೆ ಚರ್ಚಿಸಲು ಸಮಯ ನಿಗದಿಪಡಿಸಿರುವ ಒಂದು ಬಗ್ಗೆ ಅದೆಲ್ಲ ಶಿಫಾರಸೆಲ್ಲ ಮಾಡಲಾಗುತ್ತೆ. ಅಲ್ಲೇ ಆ ಸದನದಲ್ಲಿ ಅಷ್ಟೇ ಒಂದು ಚರ್ಚಿಸಬೇಕಾಗತ್ತಲ್ಲ ಆ ವಿಷಯಗಳ ಬಗ್ಗೆ, ಹಾಗೂ ಆ ಸದನದಲ್ಲಿ ಒಂದು ಸಮೂಹ ಅಭಿಪ್ರಾಯ ಏನಿರುತ್ತೆ ಅದನ್ನು ಒಂದು ತಿಳಿಸೋ ಬಗ್ಗೆ ಆ ಅಧಿವೇಶನ ಪ್ರಾರಂಭಿಸಿದ್ದು ಆದಾಗ ಆ ಸಮಿತಿ ಒಂದು ಸಭೆ ಸೇರಬೇಕಾಗತ್ತೆ, ಸಭೆಯನ್ನು ಕರೀತಾರೆ. ಅಲ್ಲಿ ಅಲ್ಲಿ ಏನೇನು ವ್ಯವಹಾರ ನಡೆಯುತ್ತೆ ಹಾಗಾದರೆ, ವ್ಯವಹಾರ ಬಂದು ನೋಡಿ ಸಂಸತ್ತಿನ ಒಂದು ಪ್ರತಿಯೊಂದು ಒಂದು ಸದನದಲ್ಲಿ ಆ ವ್ಯವಹಾರ ಸಲಹಾ ಸಮಿತಿ ಎಲ್ಲ ಇರುತ್ತೆ ಅಲ್ಲಿ. ಜೊತೆಗೆ ಲೋಕಸಭೆಯಲ್ಲಿ ಕೂಡ ಆ ಸಮಿತಿಗೆ ಹದಿನೈದು ಜನ ಒಂದು ಸದಸ್ಯರು ಇರ್ತಾರಂತೆ, ಹದಿನೈದಕ್ಕೂ ಹೆಚ್ಚು ಜನ ಸದಸ್ಯರಿರ್ತಾರೆ. ಆದರೆ ಈ ವಿಡಿಯೋದಲ್ಲಿ ಸದ್ಯಕ್ಕೆ ಹದಿನೈದು ಜನ ಅಂತ ಹೇಳ್ತಾ ಇರೋದು. ಆದರೆ ನಮ್ಮ ಒಂದು ಭಾರತೀಯ ಸಭಾಪತಿ ಇರ್ತಾರಲ್ಲ, ಸಂಸದರಿಗೆ ಒಬ್ಬ ಸಭಾಪತಿ, ಇದರಲ್ಲಿ ಸಭಾಪತಿ ಅಂತ ಕೂಡ ಕರೀತಾರೆ. ಅಂದರೆ ನಾವು ಮುಖ್ಯಸ್ಥರು, ನಾವು ಸ್ಪೀಕರ್ ಅಂತ ಏನು ಕರಿತೀವಿ, ಸಭಾಪತಿ ಇರ್ತಾರೆ ಅಲ್ಲಿ. ಸಭಾಪತಿಯವರು ಒಂದು ಪದವಿ ನಿಮಿತ್ತ ಅಧ್ಯಕ್ಷರಾಗಿರ್ತಾರೆ, ಒಂದು ಪದವಿ ಕೂಡ ಕೊಟ್ಟಿರ್ತಾರೆ ಅವ್ರಿಗೆ ಸಭಾಪತಿ. ಅವ್ರ ಸಭಾಪತಿಗೆ ನೀವು ಈ ಥರ ಕೆಲಸ ಮಾಡಬೇಕು, ನಿಮ್ಮ ಕೆಳಗಡೆ ಸಂಸದರು ಬರ್ತಾರೆ, ಹಾಗೆ ಉಳಿದ ಸದಸ್ಯರನ್ನು ಕೂಡ ಸಭಾಪತಿ ನೇಮಕ ಮಾಡ್ತಾರೆ. ಆ ಸದನದ ಎಲ್ಲ ವರ್ಗಗಳು ಕೂಡ ಅದರಲ್ಲಿ ಪ್ರತಿ ಪ್ರತಿನಿತ್ಯ ಇದೇ ಕೆಲಸ ಇರುತ್ತೆ. ನೋಡಿ, ರಾಜ್ಯಸಭೆಯಲ್ಲಿ ಆಯೋಗಕ್ಕೆ ಹನ್ನೊಂದು ಸದಸ್ಯರು ಇರ್ತಾರೆ. ಆದರೆ ರಾಜ್ಯಸಭೆಯ ಆಯೋಗ ಒಂದು ಅಧ್ಯಕ್ಷ ಸಮಿತಿ ಕೂಡ ಅಧ್ಯಕ್ಷರು ಅವರೇ ಆಗಿರ್ತಾರೆ ರಾಜ್ಯಸಭೆಯಲ್ಲಿ. ಆದರೆ ಇಲ್ಲಿ ಲೋಕಸಭೆ, ಲೋಕಸಭೆ ಅಂತ ನಾವು ಕರಿತೀವಲ್ಲ, ಸಂಸದರು ಏನಿರ್ತಾರೆ ಅಲ್ಲಿ ಲೋಕಸಭೆಯವರು ಲೋಕಸಭೆಯಲ್ಲಿ ಹೋಗಿ ಮೀಟ್ ಮಾಡಬೇಕಾಗುತ್ತೆ ನಮ್ಮ ಸಂಸದರು. ಅಲ್ಲಿ ಲೋಕಸಭೆಯಲ್ಲಿ ಕೂಡ ಅಲ್ಲೂ ಕೂಡ ಸ್ಪೀಕರ್ ಇರ್ತಾರೆ. ಅಲ್ಲೂ ಕೂಡ ಸ್ಪೀಕರ್ ಅವರ ಕೆಲಸ ಏನಿರುತ್ತೆ, ಸ್ಪೀಕರ್ ಅಂದರೆ ನಾವು ಸಭಾಪತಿ ಅಂತ ಕರಿತೀವಲ್ಲ, ಅಲ್ಲಿ ಏನು ಕೆಲಸಗಳಿರುತ್ತೆ ಅವ್ರದ್ದು, ಮತ್ತು ಕೆಲಸಗಳನ್ನ ಆ ಯೋಜನೆಗಳನ್ನ ಎಲ್ಲ ಸ್ಯಾಂಕ್ಷನ್ ಮಾಡಿಸ್ಕೋಬೇಕಂತಂದರೆ ನಾವು ಈಗ ನೋಡಿ ಎಕ್ಸಾಂಪಲ್ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಿದ್ದಾರೆ. ಪ್ರಧಾನಮಂತ್ರಿಯವರು ಒಂದೊಂದು ಯೋಜನೆಗಳನ್ನ ಸ್ಯಾಂಕ್ಷನ್ ಮಾಡಿಸ್ಕೋಬೇಕು ಅಂದರೆ ನೋಡಿ, ಒಂದು ಸೀಟಿನಲ್ಲಿ ಸಭಾಪತಿ ಯಾವ ಥರ ಕೂತಿರ್ತಾರೆ, ಮತ್ತು ಅಲ್ಲಿ ಎಷ್ಟು ಚೇಂಬರ್ಸ್ಗಳಿರುತ್ತೆ ಅಂತ ಎಷ್ಟೋ ಜನಕ್ಕೂ ನಿಮ್ಗೆ ಗೊತ್ತೇ ಇರಲ್ಲ. ಅಲ್ಲಿ ಎಲ್ಲ ಪ್ರತಿಯೊಂದು ಕ್ಷೇತ್ರದಿಂದ ಬಂದಿರ್ತಾರೆ. ನೋಡಿ, ಈಗ ಪ್ರ ನಾವು ಒಂದು ಪ್ರತಿಯೊಂದು M L A M L A ಬೆಳ್ದಾನೆ M P ಕ್ಷೇತ್ರಗಳು ಅಂತ ನಾವೇನು ಕರಿತೀವಿ, ಸಂಸದರ ಕ್ಷೇತ್ರಗಳು. ನಮ್ಮ ಕರ್ನಾಟಕದಲ್ಲಿ ಕೂಡ ಈಗ ಇಪ್ಪತ್ತೆಂಟು ಮೂವತ್ತಕ್ಕೂ ಹೆಚ್ಚು ಸಂಸದರ ಕ್ಷೇತ್ರಗಳಿದೆ. ನೆಕ್ಸ್ಟು ಮುಂದೆ ಬೇರೆ ಬೇರೆ ರಾಜ್ಯಗಳಿಂದ ಕೂಡ ಸಂಸದರು ಅಲ್ಲಿಗೆ ಬಂದಿರ್ತಾರೆ. ಆ ಸಂಸದರು ಬಂದಿರೋದ್ರಿಂದ ಅವರೆಲ್ಲ ಏನೇನು ಕಾರ್ಯಗಳನ್ನ ಅಂದರೆ ಪ್ರಾಜೆಕ್ಟ್ಗಳನ್ನ ಈ ರೀತಿ ಮಾಡಬೇಕು, ನಮ್ಮ ದೇಶದಲ್ಲಿ ನಮ್ಮ ಜನಗಳಿಗೆ ಏನೇನು ವ್ಯವ ವ್ಯವಸ್ಥೆಯನ್ನು ಕಲ್ಪಿಸ್ಕೊಡ್ಬೇಕು, ಅದನ್ನು ಅವರು ರೂಪಿಸ್ಕೊಂಡು ಬಂದಿರ್ತಾರೆ. ಅವರು ಒಂದು ಒಂದು ಏನೇ ಒಂದು ಸಂಸದರ ಆಫೀಸ್ ಇರುತ್ತೋ ಅಲ್ಲೇ ಹೋಗಿ ರೂಪಿಸ್ಕೊಂಡು ಬಂದು ಪ್ರಧಾನಮಂತ್ರಿ ಹತ್ರ ಅಲ್ಲಿ ಹೋಗಿ ಒಂದು ರಿಕ್ವೆಸ್ಟನ್ನು ಮಾಡ್ತಾರೆ. ಒಂದು ಸ್ಪೀಕರ್ ಅಂತ ನಾವೇನು ಕರಿತೀವಿ, ಅವರು ಕೊಟ್ಟರೆ ಅವರು ತೊಗೊಂಡೋಗಿ ಪ್ರಧಾನಮಂತ್ರಿ ಹತ್ರ ಕೊಡ್ತಾರೆ. ಈ ರೀತಿ ಇಂಥ ಜಿಲ್ಲೆಗಳಿಗೆ, ಇಂಥ ಜಿಲ್ಲೆಯ ಊರುಗಳಿಗೆ ಸವಲತ್ತುಗಳಿಲ್ಲ, ಈ ರೀತಿ ಸವಲತ್ತುಗಳು ಸವಲತ್ತುಗಳು ನಮ್ಮ ಕೇಂದ್ರ ಸರ್ಕಾರದಿಂದ ಮಂಡಿಸ್ಕೊಡ್ಬೇಕು ರಾಜ್ಯ ಸರ್ಕಾರಕ್ಕೆ. ರಾಜ್ಯ ಸರ್ಕಾರದಲ್ಲಿ ನಮ್ಮ ನಮ್ಮ ಜಿಲ್ಲೆಗಳಿಗೆ, ನಮ್ಮ ನಮ್ಮ ತಾಲೂಕುಗಳಿಗೆ ಕೊಡಬೇಕು ಅಂತ ಅದು ಎಂ ಪಿ ಕೈಗೆ ಬರುತ್ತೆ. ನೋಡಿ, ಎಂ ಪಿ ಕೈಗೆ ಸಭಾಪತಿ ಅಂತ ಸ್ಪೀಕರ್ ನಾವೇನು ಕರಿತೀವಿ ಲೋಕಸಭೆಯಲ್ಲಿ, ಅಲ್ಲಿ ಒಂದು ಮೀಟಿಂಗ್ ಕರೀತಾರೆ. ಮೀಟಿಂಗ್ ಕರೆದಾಗ ಹೋಗ್ಬೇಕಾಗತ್ತೆ. ಅದು ಇಷ್ಟು ಒಂದು ತಿಂಗಳಿಗೆ ಒಂದು ಸಲ ಈ ಥರ ಎಲ್ಲ ಮೀಟಿಂಗ್ ಇರುತ್ತೆ. ಆ ಡೇಟ್ ಪ್ರಕಾರ ಹೋಗಲೇಬೇಕು ಅಂತ ಅದು ರೂಲ್ಸ್ ಇದ್ದೇ ಇರುತ್ತೆ. ಅವತ್ತೆಲ್ಲ ನಾನು ಹುಷಾರಿಲ್ಲ ಪರವಾಗಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ. ಆದರೆ ಈ ಥರ ಸಂಸದೆಯಲ್ಲಿ ಇನ್ನೂ ಈ ಥರ ಎಲ್ಲ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಅದು.